RSS ದೆವ್ವ ಇದ್ದಂತೆ ಬಿಜೆಪಿ ಅದರ ನೆರಳು. ನಾವು ದೆವ್ವದ ನೆರಳಿನ ಜೊತೆಗೆ ಹೋರಾಟ ಮಾಡ್ತಾ ಇದ್ದೀವಿ, ಆದರೆ ಈ ದೆವ್ವದ ಜೊತೆ ಹೋರಾಟ ಮಾಡಬೇಕು. ದೆವ್ವದ ಜೊತೆ ಹೋರಾಟ ಮಾಡಿದ್ರೆ ದೇಶಕ್ಕೆ ನ್ಯಾಯ ಸಿಗತ್ತೆ. RSS ಇಲ್ಲ ಅಂದರೆ ಬಿಜೆಪಿ ಪರಿಸ್ಥಿತಿ JDSಗಿಂತಲೂ ಹೀನವಾಗತ್ತೆ. RSS ಹಾಗೂ ಬಿಜೆಪಿ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಆಕ್ರೋಶ ಹೊರಹಾಕಿದ್ದಾರೆ. ಧರ್ಮ ಉಳಿಸೋದಕ್ಕೋಸ್ಕರ 3 ಮಕ್ಕಳನ್ನ ಹೆರಿ ಅಂತ ಅವರು ಹೇಳ್ತಾರೆ, ಆದರೆ ಅವರು ಮಾತ್ರ ಈವರೆಗೂ ಮದುವೆ ಆಗದೇ ಇರ್ತಾರೆ. ಪರೋಕ್ಷವಾಗಿ ಮೋಹನ್ ಭಾಗವತ್ ಅವರ ವಿರುದ್ಧ ಪ್ರಿಯಾಂಕ್ ಖರ್ಗೆ ಕಿಡಿಕಾರಿದ್ದಾರೆ. RSS ಅನ್ನ ರಿಜಿಸ್ಟರ್ ಮಾಡಿಸಿಯೇ ತೀರ್ತೀವಿ, 100 ವರ್ಷ ಬಿಟ್ಟಿದ್ದೀವಿ ಅಂದರೆ ಈಗಲೂ ಬಿಡೋದಕ್ಕಾಗತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಕಾನೂನಿನ ಅಡಿಯಲ್ಲಿ ಎಲ್ಲರೂ ಒಂದೇ. ಕೋಮುವಾದಿ ಸಂಘಟನೆಗಳಾಗಿರುವ RSS, SDPI ರೂಲ್ಸ್ಗಳ ಅಡಿಯಲ್ಲಿ ನಾವು ತರ್ತೀವಿ. ಕಾನೂನಿಗೆ ಎಲ್ಲರೂ ಒಂದೇ, ಎಲ್ಲರೂ ಸಮಾನರು. ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪ್ರಿಯಾಂಕ್ ಖರ್ಗೆ ಈ ಹೇಳಿಕೆ ಕೊಟ್ಟಿದ್ದಾರೆ.
ನಾವು 100 ವರ್ಷ ಬಿಟ್ಟಿದ್ದೀವಿ ಅಂತ ಇನ್ನೂ 100 ವರ್ಷ ಬಿಡಬೇಕಾ? ಸಂವಿಧಾನ ಬಂದು 75 ವರ್ಷ ಆಗಿದೆ, ಜಾರಿಗೆ ತರೋಣ ಎಲ್ಲಾನು ಒಂದೊಂದಾಗಿ. ಅದು RSS ಇರ್ಬೋದು, SDPI ಇರ್ಬೋದು, ಬೇರೆ ಯಾವ್ದನ್ನ ಇರ್ಬೋದು. RSS ಇಲ್ಲ ಅಂದ್ರೆ BJP is going to be worse than JDS. ಬರ್ದ್ಕೊಡ್ತೀನಿ ನೋಡಿ. ಪ್ರಾದೇಶಿಕ ಪಕ್ಷಕ್ಕಿಂತ ಕನಿಷ್ಠ ಹಾಲತ್ತಾಗುತ್ತೆ. ದೆವ್ವದ ನೆರಳ ಜೊತೆ ಜಗಳ ಆಡ್ತಾ ಇದ್ದಾರೆ. ದೆವ್ವದ ನೆರಳು ಯಾವುದು? BJP. ದೆವ್ವ ಯಾವುದು? RSS. So ಈ ನೆರಳ ಜೊತೆ ಜಗಳ ಆಡೋದು ಬಿಟ್ಟು ನಾವು ದೆವ್ವ ಜೊತೆ ಜಗಳ ಆಡಿದ್ರೆ ಆಟೋಮ್ಯಾಟಿಕ್ ಆಗಿ ನಮ್ಮ ದೇಶ ಸುಧಾರಣೆ ಆಗುತ್ತೆ. ನಾವು 100 ವರ್ಷ ಬಿಟ್ಟಿದ್ದೀವಿ ಅಂತ ಇನ್ನೂ 100 ವರ್ಷ ಬಿಡಬೇಕಾ? ಸಂವಿಧಾನ ಬಂದು 75 ವರ್ಷ ಆಗಿದೆ, ಜಾರಿ.